ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸವಿತಾ ರವಿ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಮೊದ್ಲಿಗೆ ಇಲ್ಲಿ ಅಮ್ಮ ಪೂಜೆ ಮಾಡ್ತಾ ಇದ್ದಾರೆ. ನಮ್ಮ ಪಯಣ ಎಲ್ಲಿಗೆ ಅಂತ ನಿಮ್ಗೆ ಟೈಟಲ್ ತಮ್ಲೈನ್ ನೋಡಿ ಆಲ್ರೆಡಿ ಗೊತ್ತೇ ಆಗಿರುತ್ತೆ ಸ್ನೇಹಿತರೆ. ಶನಿವಾರ ಬೆಳಿಗ್ಗೆ ದೇವಸ್ಥಾನಕ್ಕೆ ಹೊರಡ್ತಾ ಇದೀವಿ. ನಾಮಕರಣ ಆಗಿದೆ ನೆಕ್ಸ್ಟ್ ಡೇ. ಇಲ್ಲಿ ಮಗನಿಗೆ ನಿಂತ್ಕೊಳ್ಳಪ್ಪ ಫೋಟೋ ತೆಗಿತೀನಿ ಅಂದ್ರೆ ನಿಂದ್ರಂಗೆ ಇಲ್ಲ ಅವನು. ಹಾಗೇನೆ ಪೂಜೆ ಎಲ್ಲ ಆಗಿದ್ಮೇಲೆ ನಾವು ಇದಕ್ಕಿಂತ ಮುಂಚೆ ಎಲ್ಲ ದೇವಸ್ಥಾನಕ್ಕೆಲ್ಲ ಹೋಗ್ ಬಂದ್ವಿ. ಅದು ನೆಕ್ಸ್ಟ್ ವಿಡಿಯೋ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಹಾಗೇನೆ ಇಲ್ಲಿ ಬಂದ್ಬಿಟ್ಟು ಇದು ಯರ್ಬಳ್ಳಿ ಸ್ನೇಹಿತರೆ, ಯರ್ಬಳ್ಳಿ ಮಾರಮ್ಮನ ದೇವಸ್ಥಾನ ತುಂಬಾನೇ ವಿಶೇಷ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಾವು ಇಲ್ಲಿ ಜಾತ್ರೆ ಮಾಡೋ ಟೈಮಿಗೆಲ್ಲ ನಮ್ಮೂರಲ್ಲಿ ಎಲ್ಲ ತಂಬಿಟ್ಟಿನ ಆರತಿ ಎಲ್ಲ ಮಾಡಿ ತುಂಬಾನೇ ಚೆನ್ನಾಗಿ ಆಚರಣೆ ಮಾಡ್ತೀವಿ ಸ್ನೇಹಿತರೆ. ತುಂಬಾನೇ ಚೆನ್ನಾಗಿರುತ್ತೆ ಆ ಟೈಮಲ್ಲಂತೂ. ನಾವು ಫಸ್ಟ್ ಡೇ ಏನಂದ್ರೆ ಜಾತ್ರೆಗೆ ಹೋಗ್ ಬಂದು ನಂತರ ಎಲ್ಲ ಇದು ಮಾಡುವಂಥದ್ದು. ಅದು ಏನಂದ್ರೆ ನನ್ ಮಕ್ಳಿಗೆ ತುಂಬಾ ಚೆನ್ನಾಗಿದಾಗಿದೆ. ನಮ್ಮ ಗುಲ್ಬರ್ಗದಿಂದ ನಾವು ಬರೋ ಟೈಮಿಗೆ ಏನಂದ್ರೆ ಅಲ್ಲೇ ಬರುತ್ತಲ್ವಾ ಬಸ್ಗಳೆಲ್ಲ, ಅಮ್ಮ ಯರ್ಬಳ್ಳಿ ಬಂತು ಯರ್ಬಳ್ಳಿ ಬಂತು ಅಂತಿರ್ತಾರೆ. ಅವ್ರಿಗೆ ಯರ್ಬಳ್ಳಿ ಬಂತು ಅಂದ್ರೆ ನಮ್ಮ ಊರ್ ಬಂತು, ನಮ್ ಹಿರಿಯೂರ್ ಬಂತು ಅಂತಾನೆ ಅರ್ಥ ಅವ್ರಿಗೆ. ಆ ರೀತಿಯಾಗಿ ಅಷ್ಟು ಖುಷಿ ಸ್ನೇಹಿತರೆ. ಅವ್ರ ಮನ್ಸಲ್ಲಿ ಹಾಗೇನೆ ಅಚ್ಚಳಿಯದಾಗ ಉಳ್ಕೊಂಡಿದೆ ಅಂತಾನೆ ಹೇಳ್ಬೋದು ಕೆಲವೊಂದ್ ಪ್ಲೇಸ್ಗಳು. ಹಾಗೇನೆ ಇನ್ ಹೆಚ್ಚಿಗೆ ನಾನು ಯಾವ್ದು ವಿಡಿಯೋ ಮಾಡ್ಕೊಳ್ಳೋದಿಕ್ ಹೋಗ್ಲಿಲ್ಲ. ಹಾಗೇನೆ ಒದ್ದಿಕೆರೆಗೆ ಹೋಗುವಂತದ್ ಬರುತ್ತಲ್ವಾ ಯರ್ಬಳ್ಳಿಯಲ್ಲಿ. ಹೋದ್ಸಲ ಒದ್ದಿಕೆರೆಗೆ ಹೋಗಿದ್ವಲ್ವಾ, ನನ್ ಚಿಕ್ಕ ಮಗ ಬಂದ್ಬಿಟ್ಟು ದೊಡ್ಡವನಿಗೆ ಕರ್ಕೊಂಡ್ ಹೋಗಿರ್ಲಿಲ್ಲ, ಚಿಕ್ಕವನಿಗೆ ಕರ್ಕೊಂಡ್ ಹೋಗಿದ್ದ. ಅವ್ನು ಹೇಳ್ತಾ ಇದ್ದ, ಅಮ್ಮ ನಾವ್ ಇಲ್ಲಿ ದೇವಸ್ಥಾನಕ್ ಹೋಗಿದ್ವಲ್ಲ ಒದ್ದಿಕೆರೆ ಬಂತು ನೋಡು ನೋಡು ಅಂತ ಹೇಳ್ತಾ ಇದ್ದ. ನೋಡಿ ಸ್ನೇಹಿತರೆ, ಮಕ್ಳಿಗೆ ನಾವ್ ಒಂದು ಸ್ಥಳ, ಒಂದ್ ಇದು ಏನ್ ದೇವಸ್ಥಾನ, ಒಂದ್ ಇದು ಯಾವ್ದೇ ಆಗ್ಲಿ ಒಂದ್ ತೋರಿಸ್ದಾಗ ಅವ್ರಿಗೆ ಎಷ್ಟು ನೆನಪಲ್ಲಿ ಉಳಿಯುತ್ತೆ, ಅದನ್ನ ಎಷ್ಟು ಇದನ್ ಮಾಡ್ತಾರೆ ಅನ್ನೋದಕ್ಕೆ ಇದೇನೆ ಎಕ್ಸಾಂಪಲ್ ಅಂತಾನೆ ಹೇಳ್ಬೋದು. ಹಾಗೇನೆ ಮಾತಾಡ್ಕೊಳ್ತಾನೆ ನಾಯಕನಟ್ಟಿಗೆ ಬಂದ್ವಿ ಸ್ನೇಹಿತರೆ ದೇವಸ್ಥಾನಕ್ಕೆ. ನೋಡಿ ಎಷ್ಟು ಚಂದ ಕಾಣಿಸ್ತಾ ಇದೆ ಅಲ್ಲ. ಈಗ ಗಾಡಿಯಿಂದ ಇಳಿದು ಸ್ವಲ್ಪ ಕೈ ಕಾಲ್ ಮುಖ ಎಲ್ಲ ತೊಳ್ಕೊಂಡ್ ಬಂದು ನಂತರ ಏನ್ ಬೇಕಿತ್ತಲ್ವಾ ಅಂತ ಕಾಯಿ, ತೆಂಗಿನಕಾಯಿ ಎಲ್ಲದನ್ನು ಊದಿ ಕಡ್ಡಿ ಎಲ್ಲ ತಗೊಂಡ್ ಬಂದಿದ್ವಿ. ಒಂದು ಹೂನಾರ ತಗೊಳ್ಬೇಕಾಗಿತ್ತು. ಹಾಗೇನೆ ಹೂನಾರ ತಗೊಂಡು ಅಷ್ಟ್ರಲ್ಲಿ ಪಾಪನ ಎತ್ಕೊಂಡಿದೀನಿ. ನನ್ ಮಗ ಬಂದ್ಬಿಟ್ಟು ಮುದ್ದಾಡ್ತಾ ಇದ್ದಾನೆ. ಅವನಿಗೆ ಅಂದ್ರೆ ಚೆನ್ನಾಗಿ, ಅವನು ಅಷ್ಟೇನೆ, ಅವನ ಹತ್ರ ತುಂಬಾನೇ ಖುಷಿಯಾಗಿರೋನು. ಹಾಗಾಗಿ ಅವ್ರವ್ರಿಗೆ ಚೆನ್ನಾಗ್ ಹೊಂದ್ಕೊಂಡ್ಬಿಡುತ್ತೆ. ಹಾಗಾಗಿ ಮುದ್ದಾಡ್ತಾ ಇದ್ದಾನೆ ನೋಡಿ, ನನ್ ಹಿಂದೆ ಇದ್ದಾನೆ. ಅದೊಂಥರ ತುಂಬಾ ಖುಷಿ ಸ್ನೇಹಿತರೆ. ಹಾಗೇನೆ ಮತ್ತೆ ಸ್ವಲ್ಪ ಅವರೆಲ್ಲ ತಗೊಂಡ್ ಬರೋವರೆಗೂ ಎತ್ಕೊಂಡ್ ನಿಂತ್ಕೊಂಡಿದ್ದೆ. ನಂತರ ದೇವಸ್ಥಾನದ ಒಳಗಡೆ ಬರೋ ಟೈಮಿಗೆ ಅವ್ರ ಕೈಗೇನೆ ಕೊಟ್ಟೆ, ನೀವೇ ತಗೊಂಡ್ ಎತ್ಕೊಳ್ರಿ ಒಳಗಡೆ ಅಂತ ಹೇಳಿ. ಹಾಗೇನೆ ಇಲ್ಲಿ ಹೊಸ್ತಿಲು ಸ್ನೇಹಿತರೆ ನೋಡಿ, ಒಳಗಡೆ ಬರ್ತಾ ಇದೀವಿ. ಜಾತ್ರೆ ಟೈಮಲ್ಲಂತೂ ತುಂಬಾನೇ ರಶ್ ಅಂದ್ರೆ ರಶ್ ಇರುತ್ತೆ ಸ್ನೇಹಿತರೆ. ನಮ್ಮೂರಲ್ಲಿ ಹತ್ರ ಆಗೋದ್ರಿಂದ ಜಾತ್ರೆಗೆಲ್ಲ ಒದ್ದಿಕೆರೆಗೆ ಆಗ್ಲಿ, ಹಾಗೆ ನಾಯಕನಟ್ಟಿಗಾಗ್ಲಿ ಎಲ್ಲ ಕೆಲವೊಂದು ಈ ಪುಣ್ಯಕ್ಷೇತ್ರಗಳಿಗೆ ಹೋಗ್ ಬರ್ತಿರ್ತಾರೆ. ನಮ್ಮ ಮಾಮ ಅಂತೂ ಒಂದ್ ವರ್ಷನೂ ಬಿಡೋದೇ ಇಲ್ಲ ಸ್ನೇಹಿತರೆ. ನಮ್ಮ ಮಾಮಗೆ ಹೋಗೋದಿಕ್ ಆಗ್ಲಿಲ್ಲ ಅಂದ್ರುನು ಮಕ್ಳಾದ್ರುನು ಹೋಗ್ ಬಂದಿರ್ಬೇಕು ಆ ರೀತಿಯಾಗಿ. ಹಾಗೇನೆ ಇನ್ನೊಂದೇನಂದ್ರೆ ದೇವಸ್ಥಾನದೊಳಗಡೆ ಹೋಗ್ತಾ ಇದೀವಿ ನೋಡಿ. ಹಾಗೇನೆ ಇನ್ನೊಂದೇನಂದ್ರೆ ಸ್ನೇಹಿತರೆ, ಇಲ್ಲಿಗೆ ನಮ್ ಈಗೇನ್ ತಮ್ಮ ಇದಾನಲ್ಲ, ಅವನಿಗ್ ಬಂದ್ಬಿಟ್ಟು ಉಸ್ರು ಕಟ್ತಾ ಇದ್ನ ತುಂಬಾ. ನಾವು ಎಲ್ಲ ನೋಡಿದ್ವಿ ಚಿಕ್ಕನ್ನಲ್ಲಿದ್ದಾಗ ನಮ್ಮೂರಿಗೆ ಬಂದಾಗೆಲ್ಲ. ಹಾಗಾಗಿ ಇಷ್ಟು ಅಂದ್ರೆ ಅಷ್ಟು ಕಷ್ಟ ತಿರ್ಗಿಸ್ಕೊಳ್ತಾನೆ ಇರ್ಲಿಲ್ಲ, ಅಷ್ಟು ಕಷ್ಟ ಆಗ್ತಾ ಇತ್ತು. ಹಾಗಾಗಿ ಏನಂದ್ರೆ ಬೇಡ್ಕೊಂಡಿದ್ರು, ಅರಸ್ಕೊಳ್ತೀವಿ, ಹರಕೆ ಮಾಡ್ಕೊಳ್ತೀವಲ್ವಾ, ಆ ರೀತಿಯಾಗಿ ಹಾಗೆ ಇದು ಮಾಡ್ಕೊಂಡಾಗ್ಲಿಂದ ಚೆನ್ನಾಗ ಅದು ಕಡಿಮೆ ಆಯ್ತು ಅಂತ ಹೇಳ್ಬಿಟ್ಟು ಅವಾಗ್ಲಿಂದ ನಮ್ಮ ಮಾಮ ಪ್ರತಿ ವರ್ಷ ಬಂದು ಕೊಬ್ಬರಿ ಸುಡೋದು. ಇಲ್ಲಿ ವಿಶೇಷವಾಗಿ ಏನಂದ್ರೆ ಈ ದೇವಸ್ಥಾನದಲ್ಲಿ ಕೊಬ್ಬರಿ ಸುಡ್ತಾರೆ. ಇದು ಇಷ್ಟು 1 kg, 2 kg, 3 kg, 5 kg, 10 kg ಇಷ್ಟು ಅವರು ಬೇಡ್ಕೊಂಡು. ಆದ್ರೆ ಇವಾಗ ಇತ್ತೀಚೆಗೆ ಏನ್ ಮಾಡಿದ್ರಂದ್ರೆ ಸುಮ್ನೆ ಸುಟ್ಟು ವೇಸ್ಟ್ ಮಾಡ್ಬೇಡಿ, ಅದನ್ನ ಏನಂದ್ರೆ ಅನ್ನ ಪ್ರಸಾದ ನಡೀತಿರುತ್ತಲ್ವಾ, ಅಲ್ಲಿಗಾದ್ರೂ ಕೊಟ್ರೆ ಊಟಕ್ಕಾದ್ರೂ ಆಗುತ್ತೆ ಬಂದು ಅಂತವ್ರಿಗೆ, ನಾವೇ ಊಟ ಮಾಡ್ತೀವಲ್ವಾ, ಹಾಗಾಗಿ ಆ ತರ ಆಗುತ್ತೆ, ಇದನ್ ಮಾಡ್ಬೇಡ್ರಿ ಅಂತ. ಆದ್ರೂನು ಇವಾಗ ಏನ್ ಮಾಡ್ತಾರೆ, ಸ್ವಲ್ಪ ಸುಟ್ಬಿಟ್ಟು ಉಳ್ದಿದ್ದನ್ನ ಎಲ್ಲ ಅನ್ನ ಪ್ರಸಾದ ನಡೀತಲ್ವಾ ಅಲ್ಲಿ ಕೊಡ್ತಾರೆ ಸ್ನೇಹಿತರೆ. ನಾವು ಅಕ್ಕಿ ಎಲ್ಲದು ಬೆಲ್ಲ ಎಲ್ಲ ತಗೊಂಡ್ ಹೋಗಿರ್ತೀವಲ್ವಾ, ಹಾಗಾಗಿ ನಂತರ ಇಲ್ಲಿ ದೇವಸ್ಥಾನದ ಒಳಗಡೆ ಹೋಗಿ ಬಂದು ದೇವ್ರ ದರ್ಶನ ಮಾಡ್ಕೊಂಡು ನಂತರ ಇಲ್ಲಿ ಕುತ್ಕೊಂಡಿದೀವಿ ಸ್ನೇಹಿತರೆ. ತುಂಬಾನೇ ಚೆನ್ನಾಗಿರುತ್ತೆ. ನಾನು ಹೋದ್ ಸಲ ಪಾಪಂದು ನಾಮಕರಣ ಆಗಿದ್ದಾಗಿಲ್ಲ ಸ್ನೇಹಿತರೆ, ಜಾತ್ರೆಗೆ ಹೋಗಿದ್ನಲ್ವಾ, ಅವ್ನ ನಾಮಕರಣ ಆಗಿದ್ಮೇಲೆ ಜಾತ್ರೆಗೆ ಹೋದಾಗ ಕರ್ಕೊಂಡ್ ಹೋಗಿದ್ರು. ಅವಾಗ ಒಂದ್ಸಲ ಹಾಗೇನೆ ಹೋಗ್ ಬರೋಣಕ್ಕ ನಡಿ ಅಂತೇಳಿ, ಅವ್ರಿಗೇನ್ ಇಷ್ಟ ಆಯ್ತು ಅಂತ ಅಂದ್ಬಿಟ್ರೆ ಯಾವಾಗಾದ್ರೂ ಆಗ್ಲಿ ಹೋಗ್ ಬರೋಣಕ್ಕ ಅಂತಿರ್ತಾನೆ. ನಾನು ಏನಂತೇನು ನಡೀರಿ ಹೋಗ್ ಬರೋಣ ಅಂತೀನಿ. ಈ ಸಲನೂ ಅಷ್ಟೇ ಹೋಗ್ ಬರೋಣಕ್ಕ ಹೊರಡು ಅಂತ, ಸರಿಯಪ್ಪ ಆಯ್ತು ಬಿಡು ಅಂತೇಳಿ ಹೊರಟ್ವಿ ಸ್ನೇಹಿತರೆ. ನೋಡಿ ಇಲ್ಲಿ ತುಂಬಾನೇ ಚಂದ ಇದೆ. ಅವತ್ತಿನ ದಿನ ಏನು ಅಷ್ಟೊಂದು ರಶ್ನು ಇರ್ಲಿಲ್ಲ. ಹಾಗೇನೆ ಎಲ್ಲ ಕೂತ್ಕೊಂಡು ಇಲ್ಲಿ ಒಂದು ಟವಲ್ ಹಾಕ್ಬಿಟ್ಟು ಪಾಪುನ ಹಾಕಿದೀವಿ ನೋಡಿ. ಅವನಂತೂ ಉಳ್ಕೊಂಡು ಉಲ್ಡಾಡ್ತಾ ಇದ್ದ, ತುಂಬಾನೇ ಖುಷಿ ಆಯ್ತು. ಅವನು ದೇವ್ರಿಗೆ ಒಂದ್ಸಲ ನಮಸ್ಕಾರ ಮಾಡ್ದಂಗ ಆಯ್ತು ಅಂತೇಳಿ. ಮಕ್ಳಂದ್ರನೇ ದೇವ್ರೇನೆ ಸ್ನೇಹಿತರೆ. ಹಾಗೇನೆ ಅಲ್ಲೆಲ್ಲ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಲ್ವಾ, ಅವಾಗೆ ಅರ್ಚಕರು ಸ್ವಾಮೀಜಿ ಹೇಳಿದ್ರು, ನೀವು ಊಟ ಮಾಡ್ಕೊಂಬರೋಗಿ, ಬಂದ್ಬಿಟ್ಟು ಆಮೇಲೆ ಕೂತ್ಕೊಳ್ಳಿ, ಊಟಕ್ಕೆ ಕ್ಲೋಸ್ ಆಗುತ್ತೆ ಅಂತ. ಹಾಗಾಗಿ ಊಟಕ್ಕೆ ಬಂದಿದೀವಿ ನೋಡಿ. ಇಲ್ಲಿ ಮುಂಚೆ ಎಲ್ಲ ತಟ್ಟೆಗಳೆಲ್ಲ ಅವರೇ ಕೊಡ್ತಿದ್ರು, ಇವಾಗ ಆ ರೀತಿ ಇಲ್ಲ ಸ್ನೇಹಿತರೆ. ನಾವು ಊಟ ಮಾಡೋ ತಟ್ಟೆ ನಾವೇ ತೊಳ್ಕೊಂಡು ಊಟ ಮಾಡ್ಬೇಕು, ಮತ್ತೆ ತೊಳೆದು ಊಟ ಆಗಿದ್ಮೇಲೆ ಇಟ್ಟೋಗ್ಬೇಕು ಸ್ನೇಹಿತರೆ. ಇದು ಒಂಥರ ಚಂದ ಇದೆ ಸ್ನೇಹಿತರೆ, ತುಂಬಾನೇ ಖುಷಿ ಆಯ್ತು. ನಂತರ ಎಲ್ಲ ತಟ್ಟೆಗಳೆಲ್ಲ ತೊಳ್ಕೊಂಡು ಎಲ್ಲ ಬಂದ್ವಿ. ಹಾಗೇನೆ ಬಿಸಿ ಬಿಸಿ ಪಾಯಸ ಸ್ನೇಹಿತರೆ, ನಿಜವಾಗ್ಲೂ ಎಷ್ಟು ರುಚಿಯಾಗಿರುತ್ತೆ ಅಂದ್ರೆ ಆ ದೇವಸ್ಥಾನದ ಪ್ರಸಾದ ಅನ್ನೋದು ಅದಕ್ಕೇನೆ ಸ್ನೇಹಿತರೆ, ಅಷ್ಟು ರುಚಿಯಾಗಿರುತ್ತೆ ಅಂತಾನೆ ಹೇಳ್ಬೋದು. ಅದ್ರ ಜೊತೆ ಕಡ್ಲೆಕಾಳು ಪಲ್ಯ ಯಾವಾಗ್ಲೂ ಇಲ್ಲಂತೂ ಕಡ್ಲೆಕಾಳು ಪಲ್ಯ ಅಷ್ಟು ಚಂದ ಇರುತ್ತೆ ಸ್ನೇಹಿತರೆ. ನೋಡಿ ಬಿಸಿ ಬಿಸಿ ಇದೆ ಗೋಧಿ ನುಚ್ಚಿನ ಪಾಯಸ ಸ್ನೇಹಿತರೆ, ಬೆಲ್ಲ ಹಾಕ್ ಮಾಡಿರ್ತಾರೆ, ಸೂಪರ್ ಆಗಿ ಅಂದ್ರೆ ಅಷ್ಟು ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗೇನೆ ನೆಕ್ಸ್ಟ್ ಒಂದೇ ಸಲನೇ ಪಾಯಸ ಕೇಳುವಂಥದ್ದು. ಅನ್ನ ಬೇಕಂದ್ರೆ ಎರಡ್ ಸಲ ಕೇಳ್ತಾರೆ. ಏನಂದ್ರೆ ಒಂದ್ಸಲ ಅನ್ನ ಸಾಂಬಾರು, ನೆಕ್ಸ್ಟ್ ಇನ್ನೊಂದ್ಸಲ ಬಂದ್ಬಿಟ್ಟು ಅನ್ನ ಮಜ್ಜಿಗೆ ಸ್ನೇಹಿತರೆ, ಎರಡನ್ನು ನಾವು ನೀಡಿಸ್ಕೊಳ್ಬೋದು. ಇಲ್ಲಿ ನನ್ ಪಕ್ಕದಲ್ಲಿ ನಮ್ಮ ಪುಟ್ಟಿನ ಕೂಡಿಸ್ಕೊಂಡಿದೀನಿ. ನಮ್ಮ ಯಜಮಾನ್ರು ತಂಗಿ ಮಗಳನ್ನ ಅವಳನ್ನು ಕರ್ಕೊಂಡ್ ಬಂದಿದ್ದೆ. ಅವಳಿಗೆ ಕಲಸ್ಕೊಳಕ್ಕೆ ಎಲ್ಲ ಸಾಂಬಾರೆಲ್ಲ ಬಿಸಿ ಇರುತ್ತೆ, ಸ್ವಲ್ಪ ಇದು ಮಾಡ್ತಿದ್ಲಲ್ವಾ, ಹಾಗಾಗಿ ಅವಳಿಗೆಲ್ಲ ಇದನ್ನ ಮಾಡ್ಕೊಟ್ಟು ಮತ್ತೆ ಅನ್ನ ಎಲ್ಲ ಕಲಸ್ಕೊಟ್ಟು ಊಟ ಮಾಡಿದ್ಲು. ಸ್ವೀಟ್ ಎಲ್ಲ ತಿಂತೀಯಾ ಅಂದ್ರೆ ತಿಂತೀನಿ ಅಂತೇಳಿ ಊಟ ಮಾಡಿದ್ಲು. ಹಾಗೇನೆ ಮಕ್ಳಂದ್ರೆ ಹಾಗೆ ಅಲ್ವಾ ಸ್ನೇಹಿತರೆ, ಊಟ ಮಾಡಿಸ್ಕೊಂಡು ಮತ್ತೆಲ್ಲ ಮಗನೇ ಬಂದ್ಬಿಟ್ಟು ತಟ್ಟೆಗಳೆಲ್ಲ ತೊಳೆದು ಇಟ್ಟು ನಂತರ ಇಲ್ಲಿ ಹಾಗೇನೆ ಫೋಟೋನೇ ತೆಕ್ಕೊಂಡಿರ್ಲಿಲ್ವಲ್ವಾ ಊಟಕ್ಕೆ ಹೋಗ್ಬೇಕಂತೇಳಿ, ಹಾಗಾಗಿ ಇಲ್ಲಿ ಮಗ ಬಂದ್ಬಿಟ್ಟು ಎಲ್ಲ ಒಂದ್ ಸ್ವಲ್ಪ ಫೋಟೋಗಳೆಲ್ಲ ತೆಕ್ಕೊಂಡು ನಂತರ ದೇವಸ್ಥಾನ ಪ್ರದಕ್ಷಿಣೆ ಹಾಕಿರ್ಲಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಒಂದ್ ಸುತ್ತು ಬರ್ತಾ ಇದೀವಿ. ಇಲ್ಲಿ ಬೆಳ್ಳಿ ರಥ ಅದು ಎಲ್ಲ ಚೆನ್ನಾಗಿದೆ ಸ್ನೇಹಿತರೆ ನೋಡೋದಿಕ್ಕೆ. ನೋಡಿ ಮಗ ಬಂದ್ಬಿಟ್ಟು ಇಲ್ಲಿ ಗಂಟೆಗಳೆಲ್ಲ ಇದೆಯಲ್ಲ, ಗಂಟೆ ಬಾರಿಸೋದಕ್ಕೆ ಇದು ಮಾಡ್ತಾ ಇದ್ದಾನೆ ಸ್ನೇಹಿತರೆ. ಹಾಗೇನೆ ನಮಸ್ಕಾರ ಮಾಡ್ಕೊಂಡು ಬರ್ತಾ ಇದೀವಿ. ಇಲ್ಲೂನು ನಾವ್ ಏನಂದ್ರೆ ಮೀಸ್ಲಕ್ಕಿ ಎಲ್ಲ ಬೆಲ್ಲ ಎಲ್ಲ ತಂದಿರ್ತೀವಲ್ಲ, ಕೊಡ್ಬೋದು ಸ್ನೇಹಿತರೆ. ಅದನ್ನ ಕ್ಲೋಸ್ ಮಾಡಿದ್ರು ನಾವು ಊಟಕ್ಕೆ ಹೋಗಿದ್ವಲ್ವಾ, ಅಲ್ಲೇನೆ ಪ್ರತಿ ಸಲ ಹೋದಾಗ್ಲೂ ನಾವು ಕೊಡುವಂಥದ್ದು. ಹಾಗಾಗಿ ಅಲ್ಲೇ ಕೊಟ್ವಿ. ಇಲ್ಲ ದೇವಸ್ಥಾನದಲ್ಲೂ ಅದಕ್ಕೂ ಉಂಡಿ ಇಟ್ಟಿರ್ತಾರೆ, ಅಲ್ಲೂನು ಕೊಡ್ಬೋದು ಸ್ನೇಹಿತರೆ. ನಂತರ ನೋಡಿ ಇಲ್ಲಿ ಬೆಳ್ಳಿದಿದು ಕಾಣಿಸ್ತಾ ಇದ್ವಲ್ವಾ. ಹಾಗೇನೆ ಇನ್ನೊಂದು ಕಟ್ಟಿಗೆಯಿಂದಲೂ ಬಿದಿರು ಕಟ್ಟಿಗೆಯಿಂದಲೇ ಯಾವ್ದೋ ಒಂದು ಮಾಡಿಟ್ಟಿದ್ರು ಸ್ನೇಹಿತರೆ. ಅದನ್ ಬಂದ್ಬಿಟ್ಟು ಮಗ ಹೇಳ್ತಾ ಇದ್ದ, ಅಮ್ಮ ಇಲ್ಲಿ ಇಲ್ಲಮ್ಮ, ಅದು ಈ ಸಲ ತೆಗ್ದಿದ್ದಾರೆ ಅಂತ ಹೇಳಿ. ಹಾಗೇನೆ ನೋಡ್ಕೊಂಡ್ ಮಾತಾಡ್ಕೊಂಡ್ ಬಂದ್ವಿ. ಅವನಿಗಂತೂ ಜಾತ್ರೆಯಲ್ಲಿ ಹೋಗ್ಬೇಕನ್ನುವಂತ ತುಂಬಾ ಇದು ಇದೆ ಸ್ನೇಹಿತರೆ. ಆ ಭಗವಂತನ ಆಶೀರ್ವಾದ ಸಿಗ್ಬೇಕು ಅದಕ್ಕೆಲ್ಲ. ಯಾವ್ದಕ್ಕೆ ಒಂದು ಇದು ನೋಡಿ ನಾವು ಹೋಗ್ತೀವಿ ಅಂತ ಅನ್ಕೊಂಡೇ ಇರ್ಲಿಲ್ಲ, ಆದ್ರೂನು ಬಂದ್ವಿ. ರಜದಲ್ಲಿ ನನ್ ಮಗ ಎಷ್ಟು ಸಲ ಅಂದ, ಅಮ್ಮ ನಾಯಕನಹಟ್ಟಿಗೆ ಹೋಗ್ಬೇಕು, ನಾಯಕನಹಟ್ಟಿಗೆ ಹೋಗ್ಬೇಕಂತ. 2 ತಿಂಗಳಿದ್ರು ನಾವ್ ಹೋಗೋದಕ್ಕೆ ಆಗಿರ್ಲಿಲ್ಲ. ಈ ಸಲ 2 ದಿನ ಇದ್ದಿದ್ದು, ಆದ್ರೂನು ಹೋಗ್ ಬಂದ್ವಿ ಸ್ನೇಹಿತರೆ. ಹೀಗೇನೆ ಭಗವಂತನ ಆಶೀರ್ವಾದ ಇದ್ದಾಗ ಖಂಡಿತವಾಗ್ಲು ಎಲ್ಲವೂನು ಸಾಧ್ಯ ಆಗುತ್ತೆ. ಹಾಗೇನೆ ಇನ್ನೊಂದೇನಂದ್ರೆ ಬಟ್ಟೆನು ಸ್ನೇಹಿತರೆ 2 ಜೊತೆ ಬಟ್ಟೆ ತಗೊಂಡ್ ಹೋಗಿದ್ದು. ಹಾಗೇನೆ ನಾನು ಹಾಕೊಂಡಿರುವಂತ ಸೀರೆ ಬಂದ್ಬಿಟ್ಟು ತಂಗಿದೇನೆ. ನನ್ ಸೀರೆ ಇಲ್ಲ ಏನಿಲ್ಲ ಅಂದ್ರೆ ಬಟ್ಟೆಗಳೆಲ್ಲ ಸ್ವಲ್ಪ ಬ್ಲೌಸ್ ಎಲ್ಲ ಇದಾಗುತ್ತಷ್ಟೇನೆ. ಇನ್ನು ಉಳ್ದಿ ಅಕ್ಕ ನಮ್ಮವೇ ಇದಾವೆ ಹಾಕು ಅಂತಾರೆ, ನಮ್ಮ ಅಕ್ಕನವು ಇರ್ತಾವಲ್ವಾ, ಹಾಗಾಗಿ ಯಾವಾಗಾರ ಒಂದೊಂದ್ಸಲ ನಾನು ಹಾಕೊಳ್ತೀನಿ ಸ್ನೇಹಿತರೆ, ಅದಕ್ಕೇನಿಲ್ಲ, ಇದು ಅವ್ರದ್ದು ಇದು ಇವ್ರದ್ದು ಅಂತ ಹೇಳಿ ಹಾಗೇನ್ ಇದು ಮಾಡೋದಿಲ್ಲ ಸ್ನೇಹಿತರೆ. ಅಂದ್ರೆ ನನ್ಗೆ ಅವು ಖುಷಿ ಇರ್ಬೇಕು, ಮತ್ತೆ ಅವ್ರು ಏನು ಅನ್ಕೊಳ್ಬಾರ್ದು, ಆ ರೀತಿಯಾಗಿದ್ದಾಗ ಮಾತ್ರ ನಾನು ಇದು ಮಾಡ್ತೀನಿ, ಇಲ್ಲ ಅಂತಂದ್ರೆ ಇದು ಮಾಡಲ್ಲ. ನೆಕ್ಸ್ಟ್ ಇಲ್ಲಿ ಫೋಟೋ ಎಲ್ಲ ತಿಕ್ಕೊಳ್ತಾ ಇದೀವಿ ನೋಡಿ. ಇಲ್ಲಿ ಆನೆ ಎಲ್ಲ ಇದೆಯಲ್ವಾ, ಮಕ್ಳಿಗೆ ಖುಷಿ ಅಲ್ವಾ ಸ್ನೇಹಿತರೆ. ಹಾಗೇನೆ ಗೋಪುರ ನೋಡಿ ಎಷ್ಟು ಚಂದ ಕಾಣಿಸ್ತಾ ಇದೆ. ಇಲ್ಲಿ ನೋಡಿ ಮಾಡಿದಷ್ಟು ನೀಡು ಭಿಕ್ಷೆ, ಇದೆ ಎಲ್ಲ ಎಷ್ಟು ಚಂದ ಇದೆ ಗೊತ್ತಾ. ಇದನ್ನ ಕೇಳ್ಬೇಕು ನಾವು, ಕತೆ ಕೇಳ್ದಾಗ ಸ್ನೇಹಿತರೆ ನಿಜವಾಗ್ಲೂನು ತುಂಬಾನೇ ಖುಷಿ ಅನ್ಸುತ್ತೆ. ನಾವು ಏನೆಲ್ಲ ಇದು ಮಾಡ್ತಿದ್ವಿ ಅನ್ನೋದು ಖಂಡಿತವಾಗ್ಲೂ ನಮಿಗ್ ಅವಾಗ ಗೊತ್ತಾಗುತ್ತೆ ಸ್ನೇಹಿತರೆ. ಅದನ್ನಂತೂ ನಾನು ಫಸ್ಟ್ ಸಲ ನಾನ್ ಜಾತ್ರೆಗ್ ಬಂದಾಗ ಕ್ಯಾಸೆಟ್ ಬರ್ತಿದ್ದಲ್ಲ ಸ್ನೇಹಿತರೆ ಮೊದ್ಲು, ಆತರ ಕ್ಯಾಸೆಟ್ ತಗೊಂಡ್ ಹೋಗಿದ್ದೆ ನಾನು. ಅದನ್ನಂತೂ ಎಷ್ಟು ಸಲ ಕೇಳ್ತಿದ್ವಿ, ಎಷ್ಟು ಸಲ ಹಾಕೊಳ್ತಿದ್ವಿ ಅಂತ ಕೇಳಿ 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 ನನಗೆ ಅದು ಎಲ್ಲ ತುಂಬಾನೇ ಚೆನ್ನಾಗಿದೆ ಆದಂಗ ಆಗ್ಬಿಟ್ಟಿತ್ತು ಸ್ನೇಹಿತರೆ. ಇವತ್ತಿಗೂ ಹಾಗೇನೆ ಅಷ್ಟು ಒಂದು ತುಂಬಾನೇ ಮನ್ಸಿಗೆ ಖುಷಿ ಅನ್ಸುತ್ತೆ. ನಂತರ ಇಲ್ಲಿ ಕೊಬ್ಬರಿ ಸುಟ್ಟಿರ್ಲಿಲ್ಲಲ್ಲ, ಹಾಗಾಗಿ ಕೊಬ್ಬರಿ ಸುಡ್ತಾ ಇದೀವಿ. ಸ್ವಲ್ಪನಾದ್ರೂ ಅದು ನಾವು ಅನ್ಕೊಂಡಿರ್ತೀವಲ್ವ, ಈ ಪ್ರತಿಯೊಬ್ರುನು ಈ ಕೆಲಸ ಮಾಡೇ ಮಾಡ್ತಾರೆ ಸ್ನೇಹಿತರೆ ಇಲ್ಲಿ ಬಂದಾಗ. ಹಾಗೇನೆ ಕೊಬ್ಬರಿ ಸುಟ್ಟು ಮತ್ತೆ ಅದ್ರದ್ದು ಸ್ವಲ್ಪ ತಗೊಳ್ತೀವಿ, ಸುಟ್ಟಿರ್ತೀವಲ್ವಾ ಅದನ್ನ ತಗೊಳ್ತೀವಿ. ತಗೊಂಡು ಮತ್ತೆ ಪ್ರತಿನಿತ್ಯ ಹಣೆಗೆ ಹಚ್ಕೊಳ್ಳೋದಕ್ಕೆ, ಹಾಗೇನೆ ಸ್ವಲ್ಪ ನಾವು ಹೊಟ್ಟೆಗೆ ಸೇವನೆನೂ ಮಾಡ್ತೀವಿ ಸ್ನೇಹಿತರೆ. ಹಾಗಾಗಿ ಇದನ್ನ ತಗೊಂಡು ನಂತರ ನೆಕ್ಸ್ಟ್ ತೇರ್ ಹತ್ರ ಸ್ನೇಹಿತರೆ, ಇಲ್ಲಿಗೆ ನೋಡಿ ಎಷ್ಟು ಚಂದ ಮಾಡಿದ್ರಂದ್ರ ತಮ್ಮ ಹೇಳ್ತಾ ಇದ್ದ, ಅಕ್ಕ ಇದನ್ನ ಎಷ್ಟು ಚೆನ್ನಾಗ್ ಮಾಡಿದ್ರೆ, ಇದನ್ನ ಇಷ್ಟ ಎತ್ತರಕ್ ಮಾಡ್ಬೇಕಾದ್ರೆ ಗರಿ ಎಷ್ಟು ಚೆನ್ನಾಗ್ ಸುಂದರವಾಗಿ ಇದನ್ ಮಾಡಿದಾರಲ್ಲ ಅಕ್ಕ, ಎಷ್ಟು ಚಂದ ಕಾಣಿಸ್ತಾ ಇದೆ ಅಂತ ಹೇಳಿ. ಹೌದಪ್ಪ ಅಂತ ಹೇಳಿ ಹಾಗೇನೆ ಮಾತಾಡ್ಕೊಂಡು, ಅವರು ಕೂಡ ಹೊಸ ಜೋಡಿ, ಮೊನ್ನೆ ಇನ್ನ ಮದ್ವೆ ಆಗಿರುವಂತದ್ದು. ಹಾಗೇನೆ ಇಲ್ಲಿ ನಾವೆಲ್ಲ ಕೊಬ್ಬರಿ ಇದು ತೆಂಗಿನಕಾಯಿ ಎಲ್ಲ ಒಡೆದು ಪೂಜೆ ಮಾಡ್ತಾ ಇದ್ವಲ್ಲ, ಅಷ್ಟರಲ್ಲಿ ನಮ್ಮ ಆರಾಧ್ಯ ದೈವಗಳು ಇರುತ್ತಲ್ವಾ, ಬಾಳೆಹಣ್ಣು ನೋಡಿದ ತಕ್ಷಣನೇ ಬರ್ಬೇಕು ಸ್ನೇಹಿತರೆ. ಎಲ್ಲಿದ್ರು ನಮಗೆ ಖಂಡಿತವಾಗ್ಲೂ ಅದು ಒಂದು ಬಿಡೋದಿಲ್ಲ, ಕಾಣಿಸೇ ಕಾಣುತ್ತೆ. ನೋಡಿ ಇಲ್ಲಿ ಬಾಳೆಹಣ್ಣು ಕೊಡ್ತಾ ಇರುವಂತದ್ದು. ಒಂದಕ್ ಬಾಳೆಹಣ್ಣು ಕೊಟ್ಟಿದ ತಕ್ಷಣನೇ ತೇರಿಗೆ ಹಾಕಿದ್ರು ಇನ್ನೇನ್ ಒಳಗಡೆ ಹೋಗಿ ತಗೊಳ್ತವೆ. ಹಾಗಾಗಿ ತೇರಿಗೆ ಎಸೆಯೋಣ ಅಂತೇಳಿ ಎಲ್ರು ಒಂದೊಂದೆರಡು ಹಾಕಿದ್ವಿ. ಮತ್ತೆ ಹೆಚ್ಚಿಗೆನೂ ತಂದಿದ್ವಿ, ನಾಮಕರಣದ ಬಾಳೆಹಣ್ಣುಗಳೆಲ್ಲ ಇತ್ತಲ್ಲ. ಹಾಗಾಗಿ ಮತ್ತೆ ಎಲ್ಲಕ್ಕೂ ಎಲ್ರಿಗೂನು ಸ್ವಲ್ಪ ಕೊಟ್ಟು ಮತ್ತೆ ಬಂದ್ವಿ ಇಲ್ಲಿ ದೇವಸ್ಥಾನದೊಳಗಡೆ. ಇಲ್ಲೂನು ತುಂಬಾ ಚೆನ್ನಾಗಿದೆ ಸ್ನೇಹಿತರೆ, ಗಣಪತಿ, ಆಂಜನೇಯ ಸ್ವಾಮಿ, ಶಿವಪ್ಪ ಎಲ್ಲ ಇದ್ದಾರೆ. ಹಾಗೇನೆ ನೋಡಿ ನಮಸ್ಕಾರ ಮಾಡ್ಕೊಂಡು ಇಲ್ಲ ಅಷ್ಟೇನೆ ಬಾಳೆಹಣ್ಣು ನೋಡಿದ್ವಲ್ವಾ, ನೋಡಿದ ತಕ್ಷಣನೇ ಬಂದು ನೋಡಿ ಈಗ ಸ್ವಾಮೀಜಿ ಮೇಲ್ಗಡೆ ಯಾವ ರೀತಿ ಕುತ್ಕೊಳ್ಳುತ್ತೆ ಅನ್ನೋದನ್ನ ನೋಡಿ ಸ್ನೇಹಿತರೆ. ಇದು ಬಂದ್ಬಿಟ್ಟು ನೋಡಿ ಅವ್ರು ಎಷ್ಟು ಮುಷ್ಟಿಯಲ್ಲಿ ಇಟ್ಕೊಂಡು ಆಟ ಆಡಿಸ್ತಾ ಇದಾರೆ, ಆದ್ರೂ ಅದು ಬಿಡೋ ಹಾಗಿಲ್ಲ ನೋಡಿ. ಪ್ರತಿದಿನ ಹೀಗೆ ಅಂತ ಮಾಡೋದು. ಸ್ವಾಮೀಜಿ ಹೇಳ್ತಾ ಇದ್ರು, ನೀವು ಕೊಡಿ ಬೇಕಂದ್ರೆ ನಿಮಗೂ ಇದೇ ರೀತಿ ಮಾಡುತ್ತೆ ಅಂತ ಹೇಳಿ. ಹಾಗೇನೆ ತಮ್ಮ ಬಂದ್ಬಿಟ್ಟು ಅವನು ಹಾಗೆ ಮಾಡಿದಕ್ಕೆ ಅವ್ನ ಮೇಲೇನೆ ಹೋಗಿ ಕುತ್ಕೊಂಡ್ಬಿಡ್ತು. ಸರಿಯಾಗಿ ವಿಡಿಯೋ ಮಾಡ್ಕೊಳ್ಳೋದಿಕ್ ಆಗ್ಲಿಲ್ಲ, ಯಾಕಂದ್ರೆ ಮಕ್ಳೆಲ್ಲ ಇದ್ವಲ್ವಾ, ನಮ್ ಕಡೆ ಬರುತ್ತೆ ಅಂತ ಗಾಬರಿ ಗಾಬರಿ ಆಗ್ತಾ ಇದ್ರು. ಹಾಗಾಗಿ ಅಷ್ಟು ನಾನು ವಿಡಿಯೋ ಮಾಡ್ಕೊಳ್ಳಿಲ್ಲ. ನೋಡಿ ಈಗ ಇದನ್ ಮಾಡ್ತಾನೆ, ಈಗ ಬಾಳೆಹಣ್ಣು ಇಟ್ಕೊಂಡು ಅಷ್ಟು ಚಂದ ಇದನ್ ಮಾಡುತ್ತೆ ಸ್ನೇಹಿತರೆ. ಎಲ್ಲವೂ ಹಾಗ್ ಬರೋದಿಲ್ಲ, ಇದೊಂದು ಮಾತ್ರ ಹೇಳ್ತಾ ಇದ್ರು ಸ್ವಾಮೀಜಿ, ಪ್ರತಿದಿನ ಹೀಗೇನೆ ಮಾಡುವಂಥದ್ದು, ಅದು ಅಷ್ಟು ಅಭ್ಯಾಸ ಆಗಿದೆ ಅಂತ ಹೇಳಿ. ನೋಡಿ ಈಗ ನೋಡಿ ಅಲ್ಲಿ ಮುಷ್ಟಿಯಲ್ಲಿ ಇಟ್ಕೊಂಡಿದ್ದೆ ನೋಡಿ ಎಷ್ಟು ಚಂದ ಕುತ್ಕೊಂಡಿದೆ, ತುಂಬಾನೇ ಖುಷಿ ಆಗುತ್ತೆ. ಅದು ಮತ್ತೇನ್ ಪರ್ಚೋದಿಲ್ಲ, ಏನು ಮಾಡಲ್ಲ ಸ್ನೇಹಿತರೆ. ನಾವು ಬಾಳೆಹಣ್ಣೆಲ್ಲ ತಗೊಂಡೋಗಿದ್ವಲ್ವಾ, ಎಲ್ಲ ಕೊಟ್ಬಿಟ್ವಿ ಸ್ನೇಹಿತರೆ. ಇಲ್ಲಾಂದ್ರೆ ಬಿಡೋದೇ ಇಲ್ಲ, ನಾವೇನು ಬಚ್ಚಿಟ್ಕೊಂಡ್ರು ಬಿಡಲ್ಲ ಸ್ನೇಹಿತರೆ. ಹಾಗಾಗಿ ಹಾಗೇನೆ ಪೂಜೆ ಮಾಡಿಸ್ಕೊಂಡು ಹಾಗೇನೆ ತೀರ್ಥ ಪ್ರಸಾದ ಎಲ್ಲ ಇಸ್ಕೊಂಡು ಹಾಗೇನೆ ಹೊರಟ್ವಿ. ಅಲ್ಲಿ ದೇವಸ್ಥಾನ ಅದೇ ಇದ್ರಲ್ಲಿ ಗಣಪತಿ ಇದೆ, ಆಂಜನೇಯ ಸ್ವಾಮಿ ಇದೆ, ಎಲ್ಲ ದೇವಸ್ಥಾನಗಳು ಇರೋದ್ರಿಂದ ಹಾಗೇನೆ ಆಂಜನೇಯ ಸ್ವಾಮಿ ದೇವಸ್ಥಾನ ದೇವ್ರ ದರ್ಶನ ಮಾಡ್ಲೇಬೇಕು ಸ್ನೇಹಿತರೆ. ನಮ್ಮ ಗಣಪ ಸ್ನೇಹಿತರೆ ನೋಡಿ ಎಷ್ಟು ಮುದ್ದಾಗಿದ್ದಾರೆ. ಹಾಗೇನೆ ಬಂದ್ವಿ ಇಲ್ಲಿ ಹೊರಗಡೆ ಬಂದ್ರೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಶನಿವಾರ ಬೇರೆ, ಹಾಗಾಗಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ದರ್ಶನ ಮಾಡ್ಕೊಂಡು ಹೋಗೋಣ, ನಮಸ್ಕಾರ ಮಾಡ್ಕೊಂಡು ಅಂತೇಳಿ ಇಲ್ಲಿ ನಿಂತಿದೀವಿ. ಮಕ್ಳಿಗಂತೂ ಇದನ್ನೇ ನೋಡೋದೊಂಥರ ಅವ್ರಿಗೆ ಖುಷಿ. ಹಾಗೇನೆ ದೊಡ್ಡ ದೊಡ್ಡವೆಲ್ಲ ಎದುರಿಸ್ತವೆ, ಚಿಕ್ಕವ್ ಬಂದ್ಬಿಟ್ಟು ಏನು ಮಾಡೋದಿಲ್ಲ. ಹಾಗೇನೆ ತಂಗಿ ಬಂದ್ಬಿಟ್ಟು ಗಾಡಿ ಒಳಗಡೆನೆ ಕೂತ್ಕೊಂಡಿದ್ಲು, ಪಾಪು ಮಲ್ಕೊಂಡಿದ್ದ. ಹಾಗಾಗಿ ನಾವಷ್ಟೇ ಬಂದಿದ್ವಿ ಸ್ನೇಹಿತರೆ. ಇನ್ನೊಬ್ಳು ತಂಗಿ ಬಂದ್ಬಿಟ್ಟು ಅವರು ಅಲ್ಲಿ ಊರಲ್ಲಿ ಜಾತ್ರೆ ಇತ್ತು, ಅಂಬಿಗೆರೆಯಲ್ಲಿ ಜಾತ್ರೆಯಲ್ಲಿ ಇದ್ದಿದ್ರಿಂದ ಅಲ್ಲಿಗೆ ಹೋಗಿದ್ದು. ನಂತರ ಇಲ್ಲಿಗೆ ಒಳಗಡೆ ಹೋಗ್ಬೇಕು ಇಲ್ವೋ ಅಂತೇಳಿ ಕೇಳ್ತಾ ಇದ್ದ ನನ್ ಮಗ. ಹಾಗೆ ಸ್ವಾಮೀಜಿ ಹೇಳಿದ್ರು ಹೋಗ್ಬೋದು ಹೋಗಿ, ಹಾಗೇನಿಲ್ಲ ಅಂತಂದಿದ್ದಕ್ಕೆ ಮತ್ತೆ ಇಲ್ಲಿಗೆ ಬಂದು ಹಾಗೇನೆ ದರ್ಶನ ಮಾಡ್ತಾ ಇದೀವಿ. ಹಾಗೇನೆ ವೀಳ್ಯದೆಲೆ ಹಾರ ಎಲ್ಲ ಹಾಕಿದ್ರಲ್ವಾ, ಆಂಜನೇಯ ಸ್ವಾಮಿಗೆ ವಿಶೇಷವಾಗಿ ವೀಳ್ಯದೆಲೆ ಹಾರ ತುಂಬಾನೇ ಹಾಕುವಂಥದ್ದು ಸ್ನೇಹಿತರೆ. ಹಾಗೇನೆ ಒಂದೆರಡು ಫೋಟೋಗಳೆಲ್ಲ ತೆಕ್ಕೊಂಡು ಮತ್ತೆ ಬಂದ್ವಿ. ನೋಡಿ ಎಷ್ಟು ಚಂದ ಇದ್ದಾರೆ ಸ್ನೇಹಿತರೆ. ಎಲ್ಲಿ ಹೋದ್ರೂನು ಆಂಜನೇಯ ಸ್ವಾಮಿ ಇದ್ದೇ ಇರ್ತಾರೆ ಸ್ನೇಹಿತರೆ. ಊರಿಗೊಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಅದೊಂದು ತುಂಬಾ ಖುಷಿ ಅಂತಾನೆ ಹೇಳ್ಬೋದು. ನಂತರ ಇಲ್ಲಿ ಬಂದ್ಬಿಟ್ಟು ಒಳಮಠ ಹೊರಮಠ ಅಂತ ಎರಡು ಇರುವಂತದ್ದು ಸ್ನೇಹಿತರೆ. ಹಾಗಾಗಿ ಇಲ್ಲಿ ಬಂದ್ಬಿಟ್ಟು ದೇವಸ್ಥಾನಕ್ಕೆ, ಇಲ್ಲಿ ಹೆಣ್ಣು ದೇವತೆ ಅಲ್ವಾ ಇರುವಂತದ್ದು, ಹಾಗಾಗಿ ಇಲ್ಲಿಗೆ ಬಂದಿದೀವಿ. ಇದೆಲ್ಲ ನಾವು ಕತೆ ಒಳಗಡೆ ಕೇಳ್ಬೇಕು ಸ್ನೇಹಿತರೆ. ಎಷ್ಟು ಅರ್ಥವಾಗಿದೆ, ಎಷ್ಟು ಚಂದ ಇದೆ ಗೊತ್ತಾ, ತುಂಬಾನೇ ಚೆನ್ನಾಗಿದೆ ಸ್ನೇಹಿತರೆ. ನೀವೊಂದ್ಸಲ ಕಥೆಯಲ್ಲಿ ಕೇಳಿ ಬೇಕಂದ್ರೆ ಗೊತ್ತಾಗುತ್ತೆ. ನಂತರ ಇಲ್ಲಿ ಬರ್ತಾ ಇದೀವಿ ನೋಡಿ, ಇಲ್ಲೂ ಅಷ್ಟೇನೆ ತುಂಬಾನೇ ಪ್ರಶಾಂತವಾಗಿದೆ ವಾತಾವರಣ ಎಲ್ಲ ಬಂದ್ಬಿಟ್ಟು ಖುಷಿ ಆಗುತ್ತೆ. ಅಲ್ಲಿ ಎಲ್ಲ ಬಂದ್ಬಿಟ್ಟು ಮೇನ್ ಅಲ್ಲೂನು ಪೂಜೆ ಮಾಡಿಸ್ಕೊಳ್ತಾರೆ, ಇಲ್ಲೂ ಬರ್ತಾರೆ. ಹಾಗೇನೆ ಕೆರೆ ಎಲ್ಲ ಇದೆಯಲ್ವಾ, ಈಗ ಕೆರೆ ಹತ್ರ ಹೋಗುವಂತದೆಲ್ಲ ಬಂದ್ ಮಾಡ್ಬಿಟ್ಟಿದ್ರೆ. ಮುಂಚೆ ಎಲ್ಲ ಚೆನ್ನಾಗಿತ್ತು. ನಾವ್ ಈ ದೇವಸ್ಥಾನಕ್ಕೆ ಹೋಗಿ ಕೆರೆ ಏರಿ ಮೇಲೆ ಹೋಗಿ ಅಲ್ಲಿ ಪಾದ ಎಲ್ಲ ಇದೆಯಲ್ವಾ, ಅಲ್ಲಿಗೆಲ್ಲ ನೋಡ್ಕೊಂಡು ನಾವು ಹೋಗ್ಬೋದಿತ್ತು. ನಾವು ಏನಂದ್ರೆ ಮದ್ವೆಗಿಂತ ಮುಂಚೆ ಸ್ನೇಹಿತರೆ, ಮೊನ್ನೆನೂ ತನಕನೂ ಇತ್ತು ಸ್ನೇಹಿತರೆ. ಇವಾಗ ಕೆರೆ ಎಲ್ಲ ತುಂಬಿಟ್ಟಿತ್ತಲ್ವಾ, ಹಾಗಾಗಿ ಅವಾಗ್ಲಿಂದ ಏನೋ ಬಂದ್ ಮಾಡ್ಬಿಟ್ಟಿದ್ದಾರೆ ಅದು. ನಂತರ ಇಲ್ಲಿ ಹಾಗೇನೆ ಬಂದ್ವಿ. ಇಲ್ಲಿ ವಿಡಿಯೋ ಮಾಡ್ಕೊಳಕ್ ಹೋದ್ರೆ ಸ್ವಲ್ಪ ಅವರು ಇದು ಮಾಡಿದ್ರು, ಹಾಗಾಗಿ ನಾನು ಹೆಚ್ಚಿಗೆ ವಿಡಿಯೋ ಮಾಡ್ಕೊಳ್ಳಿಲ್ಲ ಸ್ನೇಹಿತರೆ. ಯಾಕೆ ಸುಮ್ನೆ ನಾವು ದೇವ್ರಿಗೆ ಅಂತ ಹೋಗಿರ್ತೀವಿ, ಮತ್ತೆ ಯಾಕೆ ಅವ್ರ ಕೈಲಿ ಅನ್ನಿಸ್ಕೊಳ್ಬೇಕು. ಆ ರೀತಿಯಾಗಿ ನಾನು ವಿಡಿಯೋ ಮಾಡೋದಿತ್ತಂದ್ರೆ ನಾನು ಕೇಳ್ತೀನಿ ಅವ್ರಿಗೆ, ಮಾಡ್ಕೊಳ್ಬೋದಾ ಅಂದ್ರೆ ಮಾಡ್ಕೊಳ್ಳಿ ಅಂದ್ರೆ ಮಾಡ್ಕೊಳ್ತೀನಿ, ಇಲ್ಲ ಅಂದ್ರೆ ನಾನು ಮಾಡ್ಕೊಳ್ಳೋದೇ ಇಲ್ಲ. ಹಾಗಾಗಿ ಸ್ನೇಹಿತರೆ, ನಮಿಗೂ ಅವ್ರು ಏನಾದ್ರು ಅಂದ್ರೆ ನಮಿಗೊಂಥರ ಮನ್ಸಿಗೆ ನೋವಾಗುತ್ತೆ, ಬೇಜಾರಾಗುತ್ತೆ. ಹಾಗಾಗಿ ನಂತರ ಹೊರಾಂಗಣ ಬಂದ್ಬಿಟ್ಟು ಈ ರೀತಿಯಾಗಿದೆ ನೋಡಿ. ಇಲ್ಲೂನು ಬಂದ್ಬಿಟ್ಟು ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಇಲ್ಲಿ ಬಂದ್ಬಿಟ್ಟು ಜನನು ಏನ್ ಅಷ್ಟೊಂದಿರ್ಲಿಲ್ಲ, ಕಡಿಮೆ ಇತ್ತು. ಹಾಗೇನೆ ಸ್ವಲ್ಪ ಹೊತ್ತೆಲ್ಲ ಕೂತ್ಕೊಂಡು, ಹಾಗೇನೆ ತೆಂಗಿನಕಾಯಿ ಎಲ್ಲ ಹೊಡೆದಿದ್ವಲ್ವಾ, ಆ ಕಾಯಿನೆಲ್ಲ ಸ್ವಲ್ಪ ಹೊತ್ತು ಇದು ಮಾಡ್ಕೊಂಡು ತಿಂದು ಹಾಗೇನೆ ಕೂತ್ಕೊಂಡು ಮತ್ತೆ ಹೋಗೋಣ ಟೈಮ್ ಆಗುತ್ತೆ ಅಂತೇಳಿ ಹೊರಟ್ವಿ ಸ್ನೇಹಿತರೆ. ನೋಡಿ ಇಲ್ಲಿ ಬಂದ್ಬಿಟ್ಟು ಅಮ್ಮನವ್ರು ಎಷ್ಟು ಚಂದ ಕಾಣಿಸ್ತಾ ಇದಾರೆ. ಹಾಗೇನೆ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ರು ಸ್ನೇಹಿತರೆ. ಆದ್ರೆ ನಾನು ಹೆಚ್ಚಿಗೆ ವಿಡಿಯೋ ಎಲ್ಲ ಮಾಡ್ಕೊಳ್ಳಿಲ್ಲ ಸ್ನೇಹಿತರೆ. ನಂತರ ಫೋಟೋ ಎಲ್ಲ ಇಲ್ಲೂನು ಸ್ವಲ್ಪ ಹೊತ್ತು ಪಾಪುಗೆಲ್ಲ ತಣ್ಣಗಿತ್ತಲ್ವಾ, ಹಾಗಾಗಿ ಜನ ಜಂಗುಳಿ ಅಷ್ಟಿರ್ಲಿಲ್ಲ. ಹಾಗಾಗಿ ಅವನು ಚಂದ ಆಟ ಆಡ್ತಾ ಇದ್ದ ಸ್ವಲ್ಪ, ಅವನಿಗೆಲ್ಲ ಇದು ಮಾಡ್ಕೊಂಡು ನಂತರ ಇಲ್ಲಿ ಫೋಟೋಗಳೆಲ್ಲ ಇಲ್ಲೂ ಹಾಗೆ ನೋಡಿ, ಇಬ್ರು ಅಣ್ಣ ತಮ್ಮ ಇಬ್ರು ಫೋಟೋಗಳಿಗೆ ಕೂತ್ಕೊಂಡಿದ್ದಾರೆ. ಹಾಗೆ ವಿಡಿಯೋ ಮಾಡ್ಕೊಂಡೆ. ಇವಳುನು ನಾನು ಹತ್ತುತ್ತೀನಿ ಅಂದ್ಲು, ಮತ್ತೆ ಅವನಿಗೆ ಇಳಿಸ್ಬಿಟ್ಟು ಇವನಿಗೆ ಏರ್ಸಿರುವಂತ ತಮ್ಮ ಮೇಲೆ.
ತುಂಬಾನೇ ಖುಷಿ ಅನ್ಸುತ್ತೆ ಮಕ್ಳಿದ್ದಾಗ್ಲೇ ಖಂಡಿತವಾಗ್ಲೂ ಅದು ಖುಷಿ ಹೆಚ್ಚಿರುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಈ ಕಡೆ ಬಂದ್ಬಿಟ್ಟು ಆ ಗಿಡಗಳೆಲ್ಲ ಕಾಣ್ತಾ ಇದೆಯಲ್ಲ, ಅಲ್ಲಿ ಪಾರ್ಕ್ ಇದೆ. ಅಲ್ಲೂನು ಅಷ್ಟೇ ಮುಂಚೆ ಜಿಂಕೆಗಳು ಅದೆಲ್ಲ ಇತ್ತು ಸ್ನೇಹಿತರೆ, ಚಂದ ಇತ್ತು. ಇವಾಗ ಇಲ್ಲ. ಆದ್ರೂನು ಒಂದು ವಿಡಿಯೋ ಮಾಡ್ಕೊಂಡಿದೀನಿ, ಶಾರ್ಟ್ ಅಲ್ಲಿ ಯಾವಾಗಾದ್ರೂ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ನಂತರ ಇಲ್ಲಿ ಕಲ್ಯಾಣಿ ತರ ಇದೆ ಅಲ್ವಾ, ಇದ್ರಲ್ಲಂತೂ ಎಷ್ಟು ಮೀನಿದೆ ಅಂದ್ರೆ ಮೀನಂತೂ ತುಂಬ ತುಂಬ ಹೋಗಿದೆ ಸ್ನೇಹಿತರೆ, ಅಷ್ಟು ಮೀನಿದೆ. ಹೋದ್ಸಲ ನಾವು ಹೋಗಿದ್ದಾಗ ಇನ್ನ ಇದನ್ನ ಕಟ್ಟಡ ಪ್ರಾರಂಭ ಮಾಡ್ತಾ ಇದ್ರು, ನೀರೆಲ್ಲ ಬಿಟ್ಟಿರ್ಲಿಲ್ಲ. ಈ ಸಲ ನೀರೆಲ್ಲ ಬಿಟ್ಬಿಟ್ಟು ಎಲ್ಲ ಚೆನ್ನಾಗ್ ಮಾಡಿದಾರೆ ಸ್ನೇಹಿತರೆ. ಇದ್ರ ತುಂಬಾ ಮೀನುಗಳಂತೂ ಅಷ್ಟು ಕಿಚ ಕಿಚ ಪಿಚ ಪಿಚ ಅಂತ ಇರ್ತಾವ ಮೀನುಗಳು, ಅಷ್ಟೊಂದ್ ಮೀನುಗಳಿದೆ ಸ್ನೇಹಿತರೆ. ಹಾಗೇನೆ ಕಾಣಿಸೋದಿಲ್ಲ ಅವೇನು, ಯಾಕಂದ್ರೆ ಮಕ್ಳಿಗೂ ಎಲ್ಲ ಸುಮ್ನೆ ಅಂತ ಹೇಳ್ಬಿಟ್ಟು ಈ ತರ ಇದನ್ನ ಜಾಲರಿ ಟೈಪ್ ಹಾಕಿದ್ರಲ್ವಾ, ಹಾಗಾಗಿ. ನಂತರ ಇಲ್ಲಿ ಬಂದ್ ಕುತ್ಕೊಂಡ್ವಿ ನೋಡಿ, ಇಲ್ಲಿ ಫೋಟೋ ತೆಕೊಳ್ತೀವಿ. ನನ್ ಮಗುಗ್ ಬಂದ್ಬಿಟ್ಟು ಹಸು ಕರು ಇತ್ತು ಅಂದ್ರೆ ಮುಗೀತು ಸ್ನೇಹಿತರೆ. ಅದನ್ನೆಲ್ಲ ಮೈ ಎಲ್ಲ ತೋರಿಸ್ಕೊಂಡು ಯಾವ ರೀತಿ ಮಾಡ್ತಾ ಇದೀನಿ ನೋಡಿ. ಇಲ್ಲಿ ಎಲ್ಲ ದೇವ್ರ ದರ್ಶನ ಮಾಡ್ಕೊಂಡು ನಂತರ ನೆಕ್ಸ್ಟ್ ನಮ್ಮೂರ್ ಪಕ್ಕದಲ್ಲೇ ಇರುವಂತ ಇನ್ನೊಂದು ದೇವಸ್ಥಾನಕ್ಕೆ ಹೋಗಿದ್ವಿ ಸ್ನೇಹಿತರೆ. ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಅದನ್ನ ಶೇರ್ ಮಾಡ್ಕೊಳ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಏನಾದ್ರೂ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರ್ಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ ನೋಡ್ತಾ ಇದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ.